ಈ ಥರ ಎಕ್ಸಾಂಪಲ್ಸ್ ನಾನು ವಾಸ್ತವದಲ್ಲಿ ತುಂಬ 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 ನೋಡಿದ್ದೀನಿ. ಆವಾಗ ಭಯ ಆಗುತ್ತೆ ವಾಸ್ತು ಅಂದರೆ ನನಗೆ ಆವಾಗ ಭಯ ಸ್ಟಾರ್ಟ್ ಆಯಿತು. ವಾಚ್ಮ್ಯಾನು ಬಂದು ನಿಂತಿರೋವನು ಜಮೀನು ತಗೊಂಡಲ್ಲ, ಇದು ಏನು ಇದ್ರದ್ದು ಮಹಿಮೆ ಅಂತ ನಾನು ಆವಾಗ ನಮ್ಮ ಗುರುಗಳಿಗೆ ಕೇಳಿದಾಗ, ಆ ಮನೆ ಮಹಿಮೆ, ಅವನಿರೋ ಜಾಗ, ಇಲ್ಲಿ ಬಂದ ಮೇಲೆ ಅವನ ಮಕ್ಕಳು ಗಿಕ್ಳು ಎಲ್ಲ ಸಖತ್ತ ಟಕ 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 ಮೇಲಕ್ಕೆ ಹೋಗ್ಬಿಟ್ರು, ಎಲ್ಲ ಹೈ ಲೆವೆಲ್ಗೆ ಹೋದರು. ಜಮೀನು ತಗೊಂಡ, ಅದೇ ಜಮೀನಲ್ಲೇ ಮನೆ ಕಟ್ಟದ ಇನ್ನೊಂದು ಒಳ್ಳೆ ಮನೆ. ಇವೆಲ್ಲ ಎಕ್ಸಾಂಪಲ್ ಮೈ ಜುಮ್ ಅನ್ನತ್ತೆ ವಾಸ್ತು ವಿಷಯ ತಿಳ್ಕೊಂಡ್ರೆ ನಾನು.
ಕೃಷಿ ಟೆಂಪಲ್ ಆಫ್ ಆಯಿಲ್ಸ್. ಇಲ್ಲಿ ನಿಮಗೆ ಎಲ್ಲಾ ತರಹದ ಎಣ್ಣೆಗಳು ಸಿಗುತ್ತೆ. ಎಣ್ಣೆ ತೆಗಿಲಿಕ್ಕೆ ಬಳಸುವಂತ ಎಲ್ಲಾ ಪದಾರ್ಥಗಳು ಎಲ್ಲ ಸಾವಯವ ಕೃಷಿ ಮಾಡಿ ಬೆಳೆದಿರೋದು. ಎಣ್ಣೆ ತೆಗೆಯುವ ಸ್ಥಳ ಮತ್ತೆ ಗಾಣ ಕೂಡ ನೋಡಬಹುದು ನೀವು, ಸ್ವಚ್ಛವಾಗಿ ನೀಟಾಗಿದೆ. ಮಿಷಿನ್ ಗಾಣಕ್ಕೂ ಎತ್ತಿನ ಗಾಣಕ್ಕೂ ಏನ್ ಡಿಫ್ರೆನ್ಸ್ ಅಂತಂದ್ರೆ, ಮಿಷಿನ್ ಗಾಣದಲ್ಲಿ ನಿಮಗೆ ಆಲ್ಮೋಸ್ಟ್ 90-95% ಹಿಂಡ್ಕೊಂಡಿರುತ್ತೆ, ಹಿಂಡಿಲಿ ಏನು ಉಳಿದಿರಲ್ಲ ಆಯಿಲ್ ಅಂಶ. ಮಿಷಿನ್ ಗಾಣದಲ್ಲಿ ನಿಮಗೆ ಎಣ್ಣೆ ತಿರುಗುವ ಸ್ಪೀಡ್ ಕೂಡ ಜಾಸ್ತಿ, ಹಾಗೆ ಆಯಿಲ್ ಸ್ವಲ್ಪ ಹೀಟ್ ಆಗಿರುತ್ತೆ. ಎತ್ತಿನ ಗಾಣದಲ್ಲಿ ನೋಡಬಹುದು ನೀವು, ಸ್ಲೋ ರೊಟೇಷನ್ ಆಗುತ್ತೆ, ಹೀಟ್ ಜನರೇಟ್ ಆಗಲ್ಲ. ಇಲ್ಲಿ 70 to 80% ಅಷ್ಟೇ ಆಯಿಲ್ ಎಕ್ಸ್ಟ್ರಾಕ್ಟ್ ಆಗುತ್ತೆ, ಮಿಕ್ಕಿದ ಕೊಲೆಸ್ಟ್ರಾಲ್ ಅಂಶ ಎಲ್ಲ ಹಿಂಡಿಲೆ ಉಳ್ಕೊಳ್ಳುತ್ತೆ. ಇದೇ ಪರಿಶುದ್ಧವಾದ ಬಳಸಬಹುದಾದ ಎಣ್ಣೆ. ಇಲ್ಲಿ ಕಾಣುತ್ತಿರುವ ಎಲ್ಲಾ ತರ ಆಯಿಲ್ಗಳು ಕೃಷಿ ಟೆಂಪಲ್ ಆಫ್ ಆಯಿಲ್ಸ್ ಇಲ್ಲಿ ದೊರೆಯುತ್ತವೆ. ಹಾಗೆ ಇವರದು ಗಾಯತ್ರಿ ಮೆಸ್ ಅನ್ನುವ ಹೋಟ್ಲ್ ಕೂಡ ಇದೆ. ಅಲ್ಲೇ ನಿಮಗೆ ಎತ್ತಿನ ಗಾಣದ ಎಣ್ಣೆಗಳು ದೊರೆಯುವಂತದ್ದು. ಗಾಯತ್ರಿ ಮೆಸ್ ಅಲ್ಲಿ ಗಾಣದ ಎಣ್ಣೆಯನ್ನು ಬಳಸಿ ಸೌದೆ ಒಲೆಯಲ್ಲಿ ತಯಾರಾಗುವಂತ ಪಕ್ಕಾ ಮನೆ ಊಟ. ಇದರ ಲೊಕೇಶನ್ ಬಂದು Matikere cross, Hirisave hobli, Bengaluru Hassan highway. Towards Bengaluru ಹೋಗೋ ರೋಡಲ್ಲಿ ನಿಮಗೆ ಹೋಟೆಲ್ ಮತ್ತೆ ಎತ್ತಿನ ಗಾಣದ ಫ್ಯಾಕ್ಟರಿ ಸಿಗೋದು. ರೀಸೆಂಟ್ ಆಗಿ ಪಾಂಡವಪುರ MLA ಆದ ದರ್ಶನ್ ಪುಟ್ಟಣ್ಣ ಕೂಡ ವಿಸಿಟ್ ಮಾಡಿ ಖುಷಿ ಪಟ್ಟು ಅವ್ರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. Akhanda Vastu, specialist in vastu consultant and construction. Vasu sir, ಈಗ ಫಾರ್ಮ್ ಹೌಸ್ ತೊಗೊಂಡ್ಮೇಲೆ ಏನೇನು ಮಾಡಬೇಕು ಅಂತ ತೋರಿಸ್ಕೊಟ್ರಿ. ಈಗ ಒಂದು ಫಾರ್ಮ್ ಹೌಸ್ಗೆ ಯಾವ ಕಡೆ ಗೇಟ್ ಬಿಡಬೇಕು, ಎಲ್ಲಿ ರೋಡ್ ಇರಬೇಕು ಅಂತ ಹೇಳಿ ಸರ್ ಒಂಚೂರು.
ರೋಡ್ ಎಲ್ಲಿರ್ಬೇಕು ಅಂದರೆ ನೀವು ಎಲ್ಲಿ ತಗೊಂಡ್ರೆ ಅಲ್ಲಿ ಇರುತ್ತೆ ರೋಡು.
ಓಕೆ, ಯಾವ್ದು ಪ್ರಿಫರೆನ್ಸ್ ಅಂತ ಕೇಳ್ತಿರೋದು?
ನಾನು ಪ್ರಿಫರೆನ್ಸ್ ನಮಗೀಗ ಭೂಮಿ ಯಾವ ಎಲ್ಲಿ ಸಿಗುತ್ತೆ ಹೇಗೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಯಾವ ಸೈಡ್ ತಗೊಂಡ್ರು ಜಮೀನು ಏನು ತೊಂದರೆ ಇಲ್ಲ, ಯಾವ ಸೈಡ್ ಇದ್ರೂ ಅನುಕೂಲನೇ.
ಹ್ಞೂ
ಏನಂದರೆ ಈಸ್ಟ್ ರೋಡ್ ಇರೋರಿಗೆ, ಇದು ರೋಡ್ ಅನ್ಕೋ ಆಯಿತಾ, ಈಸ್ಟ್ ರೋಡ್ ಇರೋರಿಗೆ ನಾನು ಹೇಳೋದು ಇಲ್ಲಿದೆಯಲ್ಲ, ಇಲ್ಲಿಂದ ಎಲ್ಲಿ ಬೇಕಾದ್ರೂ ಇಟ್ಕೋಬೋದು ಡೋರು, ಇಲ್ಲಿ ಇಟ್ಕೋಬೋದು, ಇಲ್ಲಿ ಇಟ್ಕೋಬೋದು, ಇಲ್ಲಿ ಇಟ್ಕೋಬೋದು, ಇಲ್ಲಿ ಇಟ್ಕೋಬೋದು, ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಓಕೆ, ಇದು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನವರೆಗೂ ಬರ್ಬೋದು.
ಓಕೆ, ಇಲ್ಲಿ ಇಟ್ಕೊಂಡ್ರೆ ಏನಾಗುತ್ತೆ ಸರ್ ಈ ಕಡೆ?
ಓಕೆನಾ? ಈ ಕಡೆ ಅಗ್ನಿಮೂಲೆ ಬರುತ್ತೆ, ಆಗ್ನೇಯ ಎಂಟ್ರಿ ಆಗುತ್ತೆ, ಇಟ್ಕೋಬಾರ್ದು, ಇದು ರಾಂಗ್ ಪ್ಲೇಸ್ ಇಲ್ಲಿಂದ.
ಹಾಂ, ಹ್ಞೂ
ಓಕೆನಾ?
ಏನು ಎಫೆಕ್ಟ್ ಆಗುತ್ತೆ ಸರ್ ಅಲ್ಲಿ ಇಟ್ಕೊಂಡ್ರೆ, ಅಗ್ನಿಮೂಲೆ ಕಡೆ ಡೋರ್ ಇಟ್ಕೊಂಡ್ರೆ?
ಆ ಎಫೆಕ್ಟ್ಗಳು ಸಿಕ್ಕಾಪಟ್ಟೆ ಆಗ್ತವೆ, ಅವೆಲ್ಲ ನಾವು ಹೇಳ್ಕೊಳ್ಳೋದು ಬೇಡ. ಬೇಡ ಅಂದರೆ ಬೇಡ ಅಷ್ಟೇ. ನಮ್ಗೆ ಹೇಳಿ ಸುಮ್ಮನೆ ಜನ ಎಲ್ಲ ಕಾಮೆಂಟ್ ಹಾಕೋದು ಯಾಕೆ ಬೇಕು ಇವಾಗ, ಆಯಿತಾ? ಇದು ಬೇಡ. ಈಗ ಇಟ್ಕೊಂಡ್ರೆ ಇಟ್ಕೊಂಡು ಅನುಭವಿಸ್ಕೊಳ್ಳಿ. ನಾವು ಹೇಳೋದು ಹೇಳ್ತೀವಿ, ಅನುಭವಿಸಿರೋರು. ನಾವು 4-5 ಫಾರ್ಮ್ ಹೌಸ್ ಮಾಡಿದ್ದೀನಿ,
ಅದೇ ಹಿರಿಕರು ಹೇಳ್ತಾರಲ್ಲ ಅದನ್ನು ಮಾಡಬೇಕು ಅಂದ್ರೆ ಅದ್ರ ಆ ಥರ ಮಾಡಬೇಕು, ಮಾಡಬಾರ್ದು ಅಂದ್ರೆ ಮಾಡಬಾರ್ದು, ಆ ಥರ.
ಮಾಡಬಾರ್ದು ಅಷ್ಟೇ. ಹಾಂ, ಸುಮ್ಮನೆ ಅದು ಏನು ಅದೆಲ್ಲ ಹೇಳ್ಕೊಂಡು ಹೆಂಡತಿ ಸತ್ತಾಗ್ತಾಳೆ, ಹೆಂಡತಿ ಓಡಾಗ್ತಾಳೆ, ನಿನ್ನ ಮಗಳು ಓಡಾಗ್ತಾಳೆ, ಅವೆಲ್ಲ ನಾವು ಹೇಳೋದಿಲ್ಲ. ಅರ್ಥ ಆಯ್ತಾ? ತೊಂದರೆ ಆಗುತ್ತೆ, ಬೇಡ. ಇಲ್ಲಿ ಬೇಕು ಇಲ್ಲಿ ಇಟ್ಕೊಳ್ಳಿ ಅಷ್ಟೇ. ಹಾಂ, ನಾರ್ತಲ್ಲಾದರೆ ಇಲ್ಲಿಂದ ಹಾಂ ಓಕೆ ಇಲ್ಲಿ ಇಟ್ಕೋಬೋದು.
ಹ್ಞೂ
1 2 3 4 5 ಸ್ಥಾನ ಎಲ್ಲಾದರೂ ಇಟ್ಕೋಬೋದು.
ಓಕೆ, ಇದರಲ್ಲೂ 4ರಿಂದ 5ನೇ ಸ್ಥಾನವರೆಗೆ ಇಲ್ಲಿ ಇಟ್ಕೋಬೋದು. ಓಕೆನಾ? ಹಾಂ, ಅದೇ ವೆಸ್ಟು, ಇದು ವೆಸ್ಟ್ ಸೈಡ್ ಬಂದರೆ ಇಲ್ಲಿಂದ ಫಸ್ಟ್ ಪ್ರಿಫರೆನ್ಸ್ ಇಲ್ಲಿ, ಸೆಕೆಂಡು, ತರ್ಡು, ಫೋರ್ತ್ ಹಿಂಗೆ ಇಟ್ಕೋಬೋದು.
ಓಕೆ ಸರ್. ಹ್ಞೂ ಹ್ಞೂ
ಸೌತ್ ಜಾಗ ಇದೆ. ಓಕೆನಾ? ಇಲ್ಲಿಂದ ಫಸ್ಟು, ಸೆಕೆಂಡು, ತರ್ಡು, ಫೋರ್ತ್ 4 ಜಾಗದಲ್ಲಿ ಎಲ್ಲಾದರೂ ಇಟ್ಕೋಬೋದು.
ಓಕೆ.
ಹಾಂ,
ಒಟ್ಟು ಕುಬೇರ್ ಮೂಲೆ ಸೌತ್ ವೆಸ್ಟಲ್ಲಿ ಇಡಲೇಬಾರ್ದು ಡೋರು.
ಇದು ಫಾರ್ಮ್ ಹೌಸ್ಗೆ ದೊಡ್ಡ ಜಮೀನಿಗೆ ಹೇಳ್ತಾ ಇರೋದು ನನ್ನದು.
ಹ್ಞೂ ಹ್ಞೂ
ಅದೇ ನಮ್ಮ ಮತ್ತೆ ನಮ್ಮ ಮನೆ ಕಟ್ಕೊತೀವಿ ಅಂದರೆ ಇಲ್ಲಿ ಇಟ್ಕೊಂಬಿಡ್ಬೇಡಿ.
ಹ್ಞೂ
ಮನೆ ಕಟ್ಕೊಂಡ್ರೆ ಇದು ಸೆಟ್ ಆಗಲ್ಲ ಅದು. ಇದಕ್ಕೆ ಮನೆಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ.
ಇದು ಬರೀ ಫಾರ್ಮ್ ಲ್ಯಾಂಡಿಗೆ ಮಾತ್ರ ಎಲ್ಲಿ.
ಹಾಂ, ಆಮೇಲೆ ಇದು ಈಸ್ಟ್ ಇದು ಇಲ್ಲಿ ಎಂಟ್ರಿ ಇಟ್ಕೊಂಡ್ರೆ, ಸೊ ಇಲ್ಲಿಂದ ಅವ್ರ ಮನೆಗೆ ಬರ್ಬೇಕಾದ್ರೆ, ಇಲ್ಲಿಗೆ ಬರ್ಬೇಕಾದ್ರೆ ಇಲ್ಲಿ ಮನೆ ಕಟ್ಕೊತೀವಿ, ಆಯಿತಾ?
ಹ್ಞೂ ಹ್ಞೂ
ಫುಲ್ ಸ್ವಲ್ಪ ಲೆಂತ್ ಆಗುತ್ತೆ, ಜಾಗ ವೇಸ್ಟ್ ಆಗುತ್ತೆ ಅವ್ರಿಗೆ. ಅದಕ್ಕೇನು ಅವರು ಇಲ್ಲಿ ರೋಡ್ ಬಿಟ್ಕೋಬೇಕು, ಹಿಂಗೆ ಹಿಂಗೆ ಫುಲ್ಲು ಹಿಂಗೆ ಬಿಟ್ಕೊಂಡು ಹಿಂಗೆ ಕರೆಕ್ಟಾಗಿ ನಾರ್ತ್ ಈಸ್ಟಲ್ಲಿ ಮನೆಗೆ ಎಂಟ್ರಿ ಆಗೋ ಥರ ಮಾಡ್ಕೋಬೇಕು. ಅರ್ಥ ಆಯ್ತಾ?
ಹಾಂ ಸರ್.
ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಕರೆಕ್ಟಾಗಿ ಈ ಮನೆಯ ನಾರ್ತ್ ಈಸ್ಟ್ಗೆ ರೋಡ್ ಕೂತ್ ಹೊಡಿಬೇಕು.
ಹ್ಞೂ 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 ಫಾರ್ಮ್ಗೆ ಯಾವ ಥರ ಎಂಟ್ರಿ ತೊಗೋತೀವೋ ಮನೆಗೂ ಅದೇ ಥರ ಎಂಟ್ರಿ ತೊಗೋಬೇಕು.
ನಾರ್ತ್ಗೆ, ಇಲ್ಲಿ ನಾರ್ತ್ ಬರುತ್ತೆ. ಹಾಂ ಹಾಂ, ಇಲ್ಲಿಗೆ ಫಾರ್ಮ್ ಹೌಸ್ ಈಗೇನು ಮಾಡ್ಬಿಡ್ತಾರೆ ಎಲ್ಲರೂ, ಹಿಂಗೆ ಅಡ್ಡ ಬಂದ್ಬಿಡೋದು ಕಾರಲ್ಲಿ, ಇಲ್ಲ ಹಿಂಗೆ ಬಂದು ಅಗ್ನಿಮೂಲೆಯಲ್ಲಿ ಹಿಂಗೆ ಬರೋದು, ಇದು ಹಿಂಗೆ ಹಿಂಗೆ ಬಂದು this is wrong, ಹಿಂಗೆ ಬರ್ತಾರೆ, ಇದು ರಾಂಗು. ಹಾಂ, ಇದು ರಾಂಗು.
ಹ್ಞೂ ಇಲ್ಲ ಮಧ್ಯ ಬರ್ಬೋದಾ ಸರ್? ಈಗ
ಎಲ್ಲಿ
ಈಸ್ಟಿಂದ ಮಧ್ಯ ಬರ್ಬೋದಾ?
ಇಲ್ಲಿಗೂ ಬೇಕಾದ್ರೆ ರೋಡ್ ಕೂತ್ ಕೊಟ್ಕೋಬೋದು ಹಿಂಗೆ. ಹಾಂ, ಹಿಂಗೆ ಕೊಟ್ಕೋಬೋದು, ಹಿಂಗೂ ಬರ್ಬೋದು ಬೇಕಾದ್ರೆ. ಓಕೆನಾ?
ಹ್ಞೂ ಹ್ಞೂ
ಹಿಂಗೆ ಬಂದರೆ ಇದು ರೋಡ್ ಇಟ್ಟು ಇದಕ್ಕೆ ಚೆನ್ನಾಗಿ ಪ್ಲಸ್ ಆಗುತ್ತೆ. ಇದು ಒಳ್ಳೇದು, ಯಾಕೆಂದರೆ ಈ ಸೈಡು ಹೆಂಗೋ ಎಲ್ಲ ಗಿಡ ಹಾಕಿರ್ತೀವಿ. ಹಾಂ, ಸೈಡ್ ಪಕ್ಕ ಒಂದು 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 ನಾವು ವಾಕಿಂಗ್ ಮಾಡೋಕ್ಕೆ ಹಿಂಗೆ ಸುತ್ತಲೂ ಜಾಗ ಬಿಟ್ಟಿರ್ತೀವಿ ಮನೆಗೆ, ಮನೆ ಸುತ್ತಲೂ ಒಂದು ಜಾಗ ಇರುತ್ತೆ.
ಹ್ಞೂ ಹ್ಞೂ
ಹಾಂ, ಈ ಜಾಗದಲ್ಲೇ ಹಿಂಗೆ ಬಂದು ರೋಡ್ ಥರ ಇಲ್ಲಿ ಬಂದು ಮನೆಗೆ ಎಂಟ್ರಿ ಆಗೋ ಥರ ಚೆನ್ನಾಗಿರ್ತದೆ ಫಾರ್ಮ್ ಹೌಸ್ಗೆ.
ಹ್ಞೂ ಹ್ಞೂ
ಇದಕ್ಕೊಂದು ಪ್ಲಾನಿಂಗ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಇಷ್ಟ ಬಂದಂಗೆ ಮಾಡಿಬಿಡ್ತಾರೆ.
ಹೌದು.
ಹೆಂಗೋ ಒಂದು ಮನೆ ಹತ್ರಕ್ಕೆ ಒಂದು ರೋಡ್ ಬೇಕು, ಹೇ ಸ್ಟ್ರೈಟಾಗಿ ಹೊಡೆದ್ಬಿಡು.
ಕೆಲವ್ರು ಏನು ತಪ್ಪು ಮಾಡ್ತಾರೆ ಸರ್, ಈಗ ಇಲ್ಲೇ ಗೇಟ್ ಹಾಕ್ತಾರೆ ಈಸ್ಟಲ್ಲಿ, ಅದ್ರ ಪಕ್ಕದಲ್ಲೇ ಮನೆ ಕಟ್ಕೊಂಬಿಟ್ಟಿರ್ತಾರೆ.
ಹ್ಞೂ, ಹೌದು. ಹಾಂ, ಇಲ್ಲಿ ಏನು ಮಾಡ್ತಾರೆ, ಇದು ಗೇಟ್ ಕೊಟ್ಬಿಡ್ತಾರೆ ಇಲ್ಲಿ.
ಹಾಂ,
ಇಲ್ಲೇ ಒಂದು ಈ ಕಾಂಪೌಂಡ್ ಅಟ್ಯಾಚ್ ಮಾಡಿ ಒಂದು ವಾಚ್ಮ್ಯಾನ್ಗೂ ಏನೋ ಶೆಡ್ ಹಾಕ್ಬಿಡ್ತಾರೆ.
ಒಂದು ಶೆಡ್ ಹಾಕಿ. ಹ್ಞೂ
ಇಲ್ಲೇ ಈ ರೋಡ್ ಸೈಡ್ ಇದೆಯಲ್ಲ, ರೋಡ್ ಸೈಡೇ ಮನೆ ಕಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಮನೆ ಕಟ್ಕೊಂಡ್ಬಿಡ್ತಾರೆ. ಹಾಂ, ಇಲ್ಲೊಂದು ಕುರಿ ಶೆಡ್ ಹಾಕ್ಕೊಂಡ್ಬಿಡ್ತಾರೆ ಅಗ್ನಿಮೂಲೆಯಲ್ಲಿ.
ಹಾಂ
ಎಲ್ಲ ಇಲ್ಲೇ ಇರ್ತಾರೆ. ರೋಡ್ ಪಕ್ಕ ಇದೆಯಲ್ಲ, ರೋಡ್ಗೆ ಹತ್ರ ಅಲ್ವಾ?
ಹ್ಞೂ ಹ್ಞೂ
ಇಲ್ಲಿ ಯಾವನು ಇಲ್ಲಿ ಬರ್ತಾನೆ ಕುಬೇರ್ ಮೂಲೆಗೆ. ಇಲ್ಲಿ ಹಾಕಿದವರೆಲ್ಲ Within 1.5-2 years, maximum 3 ಇಯರ್ಸಲ್ಲಿ sale ಮಾಡಿಕೊಂಡು ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಕಟ್ಟಿದವರೆಲ್ಲ ನೋಡೋ ಸೇಲ್ ಇರ್ತಾರೆ. ಇಲ್ಲಿ ಯಾರು ದೇವಮೂಲೆ ಮತ್ತು ಅಗ್ನಿಮೂಲೆ ಇವೆಲ್ಲ ಫಿಲಪ್ ಮಾಡಿ ಫುಲ್ ಮಾಡಿ ಈಸ್ಟ್ ಫುಲ್ ಗೋಡೆ ಹಾಕ್ಬಿಟ್ಟಿರ್ತಾರೋ, ನೈಋತ್ಯ ಓಪನ್ ಇರುತ್ತೋ ಫೆನ್ಸಿಂಗ್ ಹಾಕ್ಕೊಂಡು ಅದು ಸೇಲ್ಗಿರ್ತವೆ. ಓಕೆನಾ? ಸೌತ್ ವೆಸ್ಟ್ ಕಾಂಪೌಂಡ್ ಹಾಕಿರೋ ಸೇಲ್ಗೆ ಬರೋದು ತುಂಬ ರೇರು. ಯಾಕಂದರೆ ಅಕಸ್ಮಾತ್ ಏನಾದರೂ ಯಜಮಾನನ ಮನೆ ಇರೋ ಬೆಂಗಳೂರಲ್ಲಿರೋ ಮನೆ ಚೆನ್ನಾಗಿಲ್ಲ ಅಂದ್ರೇ ಇನ್ನು ಸೇಲ್ ಆಗೋದು, ಇಲ್ಲಾಂದರೆ ಸೇಲ್ ಆಗೋ ಚಾನ್ಸೇ ಇಲ್ಲ.
South west compound ಹಾಕಿರೋದು ಬೆಂಗಳೂರೆಲ್ಲ ಸ್ವಲ್ಪ ಎಫೆಕ್ಟ್ ಇದ್ದರೆ ಫಾರ್ಮ್ ಹೌಸ್ ಸೇಲ್ ಆಗ್ತದೆ.
South West ಕಾಂಪೌಂಡ್ ಹಾಕಿರೋ, ಹೌದು, ಅವ್ರು ಇರೋ ಮನೆ ಚೆನ್ನಾಗಿಲ್ಲ ಅನ್ಕೋ, ಫೈನಾನ್ಷಿಯಲಿ ಸ್ಟ್ರಾಂಗ್ ಪ್ರಾಬ್ಲಮ್ ಇದ್ದಾಗ ಸೇಲ್ ಮಾಡ್ತಾನೆ. ಇಲ್ಲಾಂದರೆ ಅವ್ನಿಗೆ ಐಡಿಯಾನೇ ಬರೋಲ್ಲ, ಸೇಲ್ ಐಡಿಯಾ ಆ ಥರ ಇರೋದು. ಇಲ್ಲಿ ಕಟ್ಟಿರೋರೆ ಇಲ್ಲ ಸೇಲ್ ಇರೋದು. ನಾನು ತುಂಬ ಜಮೀನುಗಳು ತಗೊಂಡಿರೋ ಅಂದರೆ ಸೇಲ್ಗಿರೋ ನೋಡಿದ್ದೀನಿ. ಇಲ್ಲಿರ್ತದೆ, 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 ಇಲ್ಲೊಂದು ಬೋರ್ ಹಾಕಿರ್ತಾರೆ. ಹಾಂ, ಏನೋ ಹಂಗು ಹಿಂಗೆ ಆಗಿದ್ರೆ ಇನ್ನೊಂದು ಏನಾದರೂ ಬಾವಿ ಗೀವಿ ಇರುತ್ತಿಲ್ಲ, ಅಗ್ನಿಮೂಲೆಯಲ್ಲಿ ಹಳೇದು ಬಾವಿಯಲ್ಲಿ ನೀರಿರುತ್ತೆ, ಹಳೆ ಬಾವಿ, ಇಲ್ಲಿ ದೇವರಿದ್ದಾರೆ ಅವರಿದ್ದಾರೆ ಅಂತ ಹಂಗೆ ಬಿಟ್ಟಿರ್ತಾರೆ. ಸೊ ಇವರು ಹಳೆವರು ಮಾಡಿರೋದೇ ಈ ಬಾವಿಗೋಸ್ಕರ. ಈ ಅಗ್ನಿಮೂಲೆಯಲ್ಲಿ ಬಾವಿ ಇರುತ್ತೆ. ನಾನು ನೋಡಿದ್ದೀನಿ, ಅಗ್ನಿಮೂಲೆಯಲ್ಲಿ ಬಾವಿ ಇದ್ದರೆ ಲೇಡೀಸ್ಗೆ ಕ್ಯಾನ್ಸರು, ಯಜಮಾನಿಗೆ ಪ್ಯಾರಾಲಿಸಿಸು ಈ ಥರ ಆಗಿರೋವೆಲ್ಲ ನಾನು ಎಕ್ಸಾಂಪಲ್ ನೋಡಿದ್ದೀನಿ.
ಅಗ್ನಿಮೂಲೆಯಲ್ಲಿ ನೀರು ಬಾವಿ ಇದ್ದರೆ ಹೆಣ್ಮಕ್ಳಿಗೆ ಎಫೆಕ್ಟು.
ಎಫೆಕ್ಟು ಗಂಡು ಮಕ್ಳಿಗೂ ಎಫೆಕ್ಟ್ ಇರುತ್ತೆ, ಮನೆ ಯಜಮಾನಿಗೂ ಎಫೆಕ್ಟು. ಇಲ್ಲಿ ಫಿಟ್ಟು, ಇಲ್ಲಿ ಬಾವಿ, ಇಲ್ಲಿ ಹಳ್ಳ ಇದ್ದವ್ರಿಗೆ ನಾನು ತುಂಬ ಎಫೆಕ್ಟ್ ಆಗಿರೋದು ಮನೇಲಿ ನೋಡಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ತುಂಬ ನೋಡಿದ್ದೀನಿ. ಬಾವಿಗಳು ಮುಚ್ಚಿದ್ದೀನಿ, ತುಂಬ ಮುಚ್ಚಿದ್ದೀನಿ ನಾನು. ಸೊ ಅದು ಹಿಂಗೆ ಈಗ ಫಾರ್ಮ್ ಹೌಸ್ ಲೆಕ್ಕ ಬರ್ಬೇಕಾದ್ರೆ ಇದು ಫಾಲ್ಟ್ಗಳು ಮಾರೋದೇ, ಎಲ್ಲರೂ ಪ್ರಾಬ್ಲಮ್ ಮಾರೋದೇ ಇಲ್ಲಿರೋದು ಎಲ್ಲ ಕಟ್ಕೊಂಡ್ಬಿಡ್ತಾರೆ.
ರೋಡ್ ಪಕ್ಕ ಕಟ್ಕೊಂಬಿಟ್ಟಿರ್ತಾರೆ. ಒಂದು ಕಾಂಪೌಂಡ್ ಹಾಕಿ, ಕಾಂಪೌಂಡ್ ಹಾಕ್ಬಾರ್ದು, ಗೇಟ್ ಅದೇ ಮೂಲೆಯಲ್ಲಿ ಇಡಬೇಕು.
ಹಾಂ, ತಗೊಂಡ ತಕ್ಷಣ ನಮ್ಮನ್ನು ಸಂಪರ್ಕ ಮಾಡಿ, ನಂಬರ್ ಇರುತ್ತೆ, ಏನು ಮಾಡಬೇಕು ಅಂತ ಉಚಿತವಾಗಿ ಸಲಹೆ ಹೇಳ್ತೀವಿ. ಇಲ್ಲ ಬಂದು ನೋಡಿ ಅಂದರೆ ನೋಡ್ತೀವಿ. ಯಾಕಂದರೆ ನಮ್ಮ ರೈತರು ನಮ್ಮವ್ರು ಚೆನ್ನಾಗಿರಬೇಕು. ಓಕೆನಾ? ಕೇಳಿ, ಏನು ಸರ್ ಈ ಥರ ತಗೊಂಡಿದ್ದೀವಿ ಹಿಂಗಿದೆ ಅಂತ ಸಜೆಷನ್ ಕೊಡ್ತೀನಿ. ಇಲ್ಲ ಒಂದು ಸ್ಕೆಚ್ ಹಾಕಿ ಕಳಿಸ್ತೀನಿ, ಇಲ್ಲ ಬಂದು ನೋಡ್ತೀವಿ ಅಲ್ವಾ? ಯಾಕಂದರೆ ಇಷ್ಟೆಲ್ಲ ಮಾಡ್ತೀವಿ, ಎಲ್ಲ ಏನಕ್ಕೆ ಮಾಡೋದು? ನೆಮ್ಮದಿಯಾಗಿರೋಕ್ಕೆ. ನೆಮ್ಮದಿ ಇಲ್ದಿರ ಜಮೀನು ತಗೊಂಬಿಟ್ಟು ಏನು ಮಾಡ್ತೀರಾ? ನಾನು ತುಂಬ ಜನ ನೋಡ್ತಾ ಇರೋದು, ತುಂಬ ನಾನು ನೋಡಿರೋ ಜಾಗಗಳಲ್ಲಿ ಇಲ್ಲಿ ವಾಚ್ಮ್ಯಾನ್ ಶೆಡ್ ಹಾಕ್ಬಿಡ್ತಾರೆ. ಕುಬೇರ ಮೇಲೆ ಒಂದು ಶೆಡ್ ಹಾಕ್ಬೇಕಂದ್ರೆ ಹೇಳಿದ್ರಲ್ಲ ಸರ್ ನೀವು, ಇಲ್ಲಿ ಹಾಕ್ಬಿಟ್ಟು ವಾಚ್ಮ್ಯಾನ್ ತಂದು ಇಲ್ಲಿ ಇಕ್ಬಿಡ್ತಾರೆ. ಆಯಿತಾ? ಈ ಓನರ್ ಬಂದರೆ ಇದ್ರ ಪಕ್ಕ ಇಲ್ಲೊಂದು ಶೆಡ್, 4 ರೇಕ್ ಹಾಕಿ ಶೆಡ್ ಹಾಕಿರ್ತಾನೆ. ಹಾಂ, ಇಲ್ಲೇ ಕಾರ ಹಾಕೊಂಡು ಕೂತ್ಕೊಂಡು ಮಧ್ಯ ಬಂದು ಮಧ್ಯಾಹ್ನ ತಂದಿರೋ ಊಟ ಎಲ್ಲ ಇಲ್ಲೇ ತುಟ್ಕೊಂಡು ಹೆಂಡತಿ ಮಕ್ಳ ಜೊತೆ ಇಲ್ಲಿ ತಿಂದ್ಬಿಟ್ಟು ಎಲ್ಲ ರೌಂಡ್ ಹೊಡ್ಕೊಂಡು ಹೋಗ್ಬಿಡ್ತಾನೆ. ಕುಬೇರ ಮೂಲೆಯಲ್ಲಿ ವಾಚ್ಮ್ಯಾನ್ ಕುಡಿಸ್ತಾನೆ.
ಅವ್ರ ದರ್ಬಾರ್ ನಡೀತದೆ.
ಇವನ ಟಾರ್ಚರ್ಗೆ ಇವರು ಕೆಲವರು ತುಂಬ ಜನ ಜಮೀನು ಮಾರು ಹೋಗಿರೋದು ನಾನು ನೋಡಿದ್ದೀನಿ. ಏನೋ ಈ ಯಜಮಾನ ಆಮೇಲೆ ಇನ್ನೊಂದು ವಿಚಿತ್ರ ವಿಷಯ ಏನಂದರೆ, ನಾನು ಯಾವ ಚಾನಲ್ ಹೇಳಿರಲಿಲ್ಲ, ಇಲ್ಲಿದ್ದವನೊಬ್ಬ, ನನಗೆ ಇವಾಗಲ್ಲ, ನಾನು ಇನ್ನೂ ವಾಸ್ತುಗೆ ಬಂದಿಲ್ಲ, 15 ವರ್ಷ 15 ವರ್ಷ ಹಿಂದೆನೆ ಇಲ್ಲಿರೋವನಿಗೆ ಒಳ್ಳೆ ವಾಸ್ತು ಮನೇಲಿ ಕೂತಿದ್ನಲ್ಲ, ಇವನಿಗೆ ಯಾವುದೋ ಹೊಸಕೋಟೆ ಹತ್ರ ರಿಂಗ್ ರೋಡ್, ಅವರು ಊರ ಹತ್ರ ರಿಂಗ್ ರೋಡ್ ಬಂದ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಇವನಿಗೆ 5 ಕೋಟಿ ರೂಪಾಯಿ ದುಡ್ಡು ಬಂದ್ಬಿಡ್ತು.
ಹ್ಞೂ ಹ್ಞೂ
ಈ ಯಜಮಾನ ಏನು ಮಾಡ್ದ, ಇದನ್ನು ಸೇಲ್ಗೆ ಇಕ್ಕಿದ, ಇವನೇ ತಗೊಂಬಿಟ್ಟ ಅದನ್ನು.
ನಾವೇ ತೊಗೊಂಡ.
ಈ ಥರ ಎಲ್ಲ ನಾನು ನೋಡಿದ್ದೀನಿ. ಇವನು ವಾಚ್ಮ್ಯಾನಾಗಿ ಬಂದವನು ಅದೇ ಜಮೀನ ಖರೀದಿ ಮಾಡಿರೋ ಎಕ್ಸಾಂಪಲ್ ಅಂತ ಇದ್ದಾವೆ.
ಹ್ಞೂ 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 ಕುಬೇರನ ಕರ್ಕೊಂಡು ಕೂಡಿಸ್ರಿ ತಪ್ಪಾಗುತ್ತೆ.
ಕುಬೇರ ಮೂಲೆಯಲ್ಲಿ ಕುಣಿಸಿದಾಗ ಇವನು ಹೆವಿ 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 ಸ್ಟ್ರಾಂಗ್ ಆಗ್ಬಿಟ್ಟ. ಇವನಿಗೆ ಯಾವುದೋ ಹಾಕಿರೋ ಕೇಸ್ ಜಮೀನ್ ಮೇಲೆ ಬಂದ್ಬಿಡ್ತು ದುಡ್ಡು. ಅರ್ಥ ಆಯ್ತಾ ನಿಂಗೆ?
ಓನರ್ಗೆ ಏಟು ಹೊಡೀತು, ಅದೇ ಜಮೀನು ಕೊಂಡ್ಕೊಂಡ.
ಹಾಂ, ಕೊಂಡ್ಕೊಂಡ. ಇವನ ಅರ್ಧ ಏನು ಎಷ್ಟು ನಾನೇ ತಗೊಂತೀನಿ ಅಂತ ಸ್ಟಾರ್ಟ್ ಮಾಡ್ದ. ಅವ್ನು ನನಗೇನು ಯಾವ ದುಡ್ಡು ಕೊಟ್ಟರೆ ಸಾಕಂತೇಳ್ಬಿಟ್ಟು ಅವನಿಗೆ ಕೊಟ್ಬಿಟ್ಟು ಹೋಗ್ಬಿಟ್ಟು ಅವನು.
ಹ್ಞೂ
ಈ ಥರ ಎಕ್ಸಾಂಪಲ್ಸ್ ನಾನು ವಾಸ್ತವದಲ್ಲಿ ತುಂಬ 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 ನೋಡಿದ್ದೀನಿ. ಆವಾಗ ಭಯ ಆಗುತ್ತೆ ವಾಸ್ತು ಅಂದರೆ ನನಗೆ ಆವಾಗ ಭಯ ಸ್ಟಾರ್ಟ್ ಆಯಿತು. ವಾಚ್ಮ್ಯಾನು ಬಂದು ನಿಂತಿರೋವನು ಜಮೀನು ತಗೊಂಡಲ್ಲ, ಇದು ಏನು ಇದ್ರದ್ದು ಮಹಿಮೆ ಅಂತ ನಾನು ಆವಾಗ ನಮ್ಮ ಗುರುಗಳಿಗೆ ಕೇಳಿದಾಗ, ಆ ಮನೆ ಮಹಿಮೆ, ಅವನಿರೋ ಜಾಗ, ಇಲ್ಲಿ ಬಂದ ಮೇಲೆ ಅವನ ಮಕ್ಕಳು ಗಿಕ್ಳು ಎಲ್ಲ ಸಖತ್ತ ಟಕ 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 ಮೇಲಕ್ಕೆ ಹೋಗ್ಬಿಟ್ರು, ಎಲ್ಲ ಹೈ ಲೆವೆಲ್ಗೆ ಹೋದರು. ಜಮೀನು ತಗೊಂಡ, ಅದೇ ಜಮೀನಲ್ಲೇ ಮನೆ ಕಟ್ಟದ, ಇನ್ನೊಂದು ಒಳ್ಳೆ ಮನೆ. ಇವೆಲ್ಲ ಎಕ್ಸಾಂಪಲ್ ಮೈ ಜುಮ್ ಅನ್ನತ್ತೆ ವಾಸ್ತು ವಿಷಯ ತಿಳ್ಕೊಂಡ್ರೆ ನನಗೆ ಇಂಥ ವಿಷಯಗಳೆಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಒಂದ್ಸಲಿ ಈ ಯಜಮಾನಕ್ಕೆ ನಾನು ಸಿಕ್ಕಿದಾಗ ಕೇಳಿದೆ, ಯಾಕೆ ಮಾಡಿದ್ರಿ ಅಂತ. ಇವನು ಕಾಟಕ್ಕೆ ಮಾರ್ಬಿಟ್ಟೆ ನಾನು.
ಹಾಂ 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 ಎಲ್ಲ ಅವ್ರದ್ದೇ ನಡೀತಾ ಇರತ್ತೆ, ಇವರೇ ಕೆಲಸವ್ರ ಥರ ಅವ್ರ ಮುಂದೆ ಕೂತ್ಕೊಂಡು ಅವ್ರು ಹೇಳೋ ಮಾತು ಕೇಳೋಕ್ಕಾಗತ್ತೆ.
ಇವರು ಯಜಮಾನ ಬಂದರೆ ಇಲ್ಲಿ ಕುಂಡ್ಸೋದು ಅಷ್ಟೇ ಏನೋ, ಇಲ್ಲೆಲ್ಲ ತರಕಾರಿಗಳು ಎಲ್ಲ ತೆಂಗಿನ ಮರ ಅವು ಇವು ಏನೇನು ಇರ್ತವೆ ಎಲ್ಲ ಎಲ್ಲ ಇವಂದೇ.
ಹ್ಞೂ
ಇವನು ಕೇಳಿದ್ರೆ ಏನು ಕೇಳಬಾರ್ದು, ಅವ್ನು ಕೇಳಿ ಕೇಳಬೇಕು ಓನರು, ಹಂಗಾಗ್ಬಿಟ್ಟಿತ್ತು.
ಹಾಂ ಹಾಂ ಹಾಂ
ಹಾಂ,
ಆ ಥರ.
ಸೊ ಯಜಮಾನ ವೀಕ್ ಇರ್ತಾನೆ. ಇವನು ಬಂದಿರೋ ಯಜಮಾನ ಇದ್ದಾನಲ್ಲ, ಇವನು ಬೆಂಗಳೂರು ಮನೆ ಡಬ್ಬ ಥರ ಇರ್ತದೆ, ವಾಸ್ತು ಇರಲ್ಲ. ವಾಸ್ತು ಇರೋ ಜಾಗ ತಗೊಂಡು ಇವನು ಅವನು ಎಲ್ಲಿ ಕುಬೇರ ಮನೇಲಿ ಇಟ್ಟ, ಅವನು ಯಜಮಾನ ಆದ. ಇವನು ಬೆಂಗಳೂರು ಮನೆ ಸರಿ ಇಲ್ಲ, ಇರೋ ಮನೆ.
ಹ್ಞೂ
ಅದಕ್ಕೆ ಯಾವತ್ತೂ ವಾಚ್ಮ್ಯಾನ್ಗಳಿಗೆ ಅಗ್ನಿ ಮೂಲೆಯಲ್ಲಿ ಹಾಕಿ, ಅಗ್ನಿ ಮೂಲೆಯಲ್ಲಿ ಒಂದು ಹಾಕ್ಬಿಟ್ಬಿಡಕ್ಕೆ ಅವ್ರು, ಇಲ್ಲಾಂದರೆ ವಾಯು ಮೂಲೆಯಲ್ಲಾದರೂ ಕೊಡಿಬೇಕು ಅವ್ರಿಗೆ. ಹಾಂ, ಇಲ್ವಾ ಈ ಗೇಟ್ ಹತ್ರ ಚಿಕ್ಕದಾಗಿ ಒಂದು ದೇವ ಮೂಲೆಯಲ್ಲಿ ಹಾಕ್ಬಿಟ್ಬಿಡ್ಬೇಕು. ಕುಬೇರ ಮೂಲೆಯಲ್ಲಿ ಕೆಲಸದವರಿಗೆ ವಾಚ್ಮ್ಯಾನ್ಗೆ ದಯವಿಟ್ಟು ಶೆಡ್ಗಳು ಹಾಕಬೇಡಿ. ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು. ತುಂಬ ಜನ ಏನೋ ಸರ್ ಸುಮ್ಮನೆ ಒಂದು ಶೆಡ್ ಸರ್ 4 ದಿವಸ ಇರ್ತಾನೆ, ಅವನಲ್ಲಿ ಕುಣಿಸಿದ್ರೆ 4 ದಿವಸ ಅಲ್ಲ,
ಅದೇ ನೀವು ಹೇಳಿದ್ರೆ ಆ ಥರ ಆಗುತ್ತೆ, ಆ ಒಂದೇ ದರ್ಬಾರಲ್ಲಿ
ಅಲ್ಲ, ಒಬ್ಬನಿಗೆ ಅವನಿಗೆ ಆಗತ್ತೆ ಅಂತ ನಾನು ಹೇಳಲ್ಲ. ಒಬ್ಬನಿಗೆ ಯಾರೋ ಒಬ್ಬರಿಗೆ ಹೊಡಿದ ಲಾಟ್ರಿ, ಏನೋ ಅದೃಷ್ಟ ಚೆನ್ನಾಗಿದೆ, ಅವನಿಗೆ ಹಣೆ ಬರ ಚೆನ್ನಾಗಿದೆ, ಇವನು ತಗೊಂಡಿರೋನು ಹಣೆ ಬರ ಚೆನ್ನಾಗಿಲ್ಲ, ಇವಂದು ಬೆಂಗಳೂರಲ್ಲಿರೋ ಮನೆಯವನ್ನ ಚೆನ್ನಾಗಿಲ್ಲ, ಇವನಿಗೆ ರಿವರ್ಸ್ ಹೊಡಿತಾ ಇತ್ತು, ಅವ್ನ ಲಕ್ಕು ಹೊಡಿತು.
ಒಬ್ರಿಗಾಗತ್ತೆ, ಅವ್ರ ಹಣೆ ಬರೋನು ಚೆನ್ನಾಗಿರಬೇಕು.
ಸೊ ಹಂಗೆ ಎಲ್ಲರಿಗೂ ಹಂಗೆ ಆಗುತ್ತೆ ಅಂತ ಹೇಳಲ್ಲ ನಾನು. ನಾನು ಆದಷ್ಟು ಇಲ್ಲೇ ಅವ್ರನ್ನ ಕುಂಡ್ರಿಸ್ಬೇಡಿ. ಕುಬೇರ ಮೂಲೆಯಲ್ಲಿ
ಈ ವಿಡಿಯೋಲ್ಲಿ ಮೇನ್ ಪ್ರಿಫರೆನ್ಸ್ ನೀವು ಹೇಳಿದ್ದು ಎಲ್ಲಿ ಗೇಟ್ ಕೊಡಬೇಕು, ಎಲ್ಲೆಲ್ಲಿ ಗೇಟ್ ಕೊಡಬಾರ್ದು, ಮತ್ತು ಎಲ್ಲಿ ವಾಚ್ಮನ್ ಶೆಡ್ ಇಡಬಾರ್ದು, ಎಲ್ಲಿ ಕೊಡಬೇಕು, ಎಲ್ಲಿರಬೇಕು,
ಹಾಂ ವಾಚ್ಮ್ಯಾನ್ ಶೆಡ್ ಇರಬೇಕು. ವಾಚ್ಮ್ಯಾನ್ ಶೆಡ್ ಎಲ್ಲಿರಬೇಕು, ಗೇಟ್ ಎಲ್ಲಿರಬೇಕು, ಇದನ್ನು ಈ ವಿಡಿಯೋದಲ್ಲಿ
ಮತ್ತು ವಾಕ್ವೇ ಎಲ್ಲೆಲ್ಲಿ ಕೊಡಬೇಕು ಅಂತ ತೋರಿಸ್ಕೊಟ್ರಿ.
ಹೌದು ತೋರಿಸಿ. Thank you, thank you.
ಸರಿ.